ನಮಸ್ತೆ ಬಳ್ಳಾರಿ. ಬೆಂಗಳೂರು ರೋಡ್ನಲ್ಲಿರುವ ಹಳೆ ಬೆಂಗಳೂರು ಬೇಕರಿ ಎದುರುಗಡೆ ಇರುವಂತಹ the smart mobile world ನಲ್ಲಿ ಇಂಡಿಪೆಂಡೆನ್ಸ್ ಡೇ ಹಾಗೂ ಗಣೇಶ ಚತುರ್ಥಿ ಹಬ್ಬದ ಪ್ರಯುಕ್ತ ಟ್ವೆಂಟಿ ತೌಸಂಡ್ ಮೇಲೆ ಯಾವುದೇ ಫೋನ್ ನ ಪರ್ಚೇಸ್ ಮಾಡಿದ್ರೆ ನಿಮಗೆ AirPod, smart watch, power bank ಜೊತೆಗೆ ಮೊಬೈಲ್ ಸ್ಟ್ಯಾಂಡ್ ನ ಫ್ರೀ ಆಗಿ ಕೊಡ್ತಿದ್ದಾರೆ. ಹಾಗೆ ಇಪ್ಪತ್ತು ಸಾವಿರದ ಒಳಗಡೆ ನೀವು ಯಾವುದೇ ಫೋನ್ ಪರ್ಚೇಸ್ ಮಾಡಿದ್ರೆ ನಿಮಗೆ mobile stand, neck band, Bluetooth speaker offer ನಲ್ಲಿ ಪಡೆಯಬಹುದು. ಇಲ್ಲಿ ನಿಮಗೆ ಫೀಚರ್ಡ್ ಫೋನ್ ಇಂದ ಹಿಡಿದು ಫ್ಲಾಗ್ಶಿಪ್ ಮಾಡೆಲ್ಸ್ ವರೆಗೂ ಎಲ್ಲ ಬ್ರ್ಯಾಂಡ್ಸ್ ಅವೈಲೇಬಲ್ ಇದೆ. Along with this, you will get all types of accessories also here. ಇಲ್ಲಿ ಸರ್ಟಿಫೈಡ್ ಮೊಬೈಲ್ ಟೆಕ್ನಿಷಿಯನ್ಸ್ ಕೂಡ ಇರ್ತಾರೆ. ನಿಮ್ಮ ಫೋನಲ್ಲಿ ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ತುಂಬಾ ಕಡಿಮೆ ಬೆಲೆಯಲ್ಲಿ ಇವರು ಸರ್ವಿಸ್ ನ ಪ್ರೊವೈಡ್ ಮಾಡ್ತಿದ್ದಾರೆ. ಇಲ್ಲಿ ಯಾವುದೇ ಸ್ಮಾರ್ಟ್ ಫೋನ್ ನ ಪರ್ಚೇಸ್ ಮಾಡಿದ್ರು zero percent down payment option ಮತ್ತು ಎಲ್ಲಾ ಕಾರ್ಡ್ಸ್ ಇ ಎಂ I ಇರುತ್ತೆ. ಹಾಗೆ ಇದರ ಅಡ್ರೆಸ್ ಬಂದು ಓಲ್ಡ್ ಬೆಂಗಳೂರು ಬೇಕರಿ ಎದುರುಗಡೆ, ಬೆಂಗಳೂರು ರೋಡ್, ಬಳ್ಳಾರಿ.